ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ಬ್ಲಾಗ್ನಲ್ಲಿ ನಾನು ನಿಮಗೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಸುಲಭವಾಗಿ ಮಾಡುವಂಥದ್ದನ್ನು ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದು ತುಂಬ ಪ್ರೋಟೀನಿಯಸ್ ಆಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಕಟ್ಟೋಕ್ಕಂತೂ ತುಂಬಾ ಉಪಯೋಗ ಬರುವಂಥ ತಿಂಡಿಯಾಗಿದೆ. ಯಾಕಂದರೆ ಮಕ್ಕಳು ಹೆಚ್ಚು ತಿನ್ನೋಕ್ಕೆ ಇಷ್ಟಪಡಲ್ವಲ್ಲ, ತಿನ್ನೋದೇ ಇಲ್ಲ, ಹಂಗೆ ಮಾಡ್ತಾರೆ. ಹಾಗಾಗಿ ಇದು ತುಂಬ ಪ್ರೋಟೀನಿಯಸ್ ಆಗಿರೋದ್ರಿಂದ ಸ್ವಲ್ಪ ತಿಂದರೂ ಸಾಕಾಗತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಮಾತ್ರ 1 ಸ್ಪೂನು, ಕಡಲೆಬೇಳೆ 1 ಹಿಡಿ, ಉದ್ದಿನಬೇಳೆ 1 ಹಿಡಿ, ಮೆಂತ್ಯ 1 ಸ್ಪೂನು, ಆಮೇಲೆ ಹುರುಳಿಕಾಳು 1 ಹಿಡಿ, ಹೆಸರು ಕಾಳು 1 ಹಿಡಿ, ಆಮೇಲೆ ರೆಡ್ ರೈಸ್ ಕೆಂಪಕ್ಕಿನ ಎರಡು ಹಿಡಿ ತೊಗೊಂಡಿದ್ದೀನಿ, ಜೋಳ 1 ಹಿಡಿ ತೊಗೊಂಡಿದ್ದೀನಿ. ಮತ್ತು ಹಾಗೆ ಗೋಧಿ ಬೇಕಾದ್ರೆ ಗೋಧಿ ಹಾಕ್ಬೋದು, ನಾನು ಗೋಧಿ ಇಲ್ಲ ಅಂತ ರವೆ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ರಾತ್ರಿನೇ ತೊಳೆದು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ರಾತ್ರಿ ನೆನೆಸಿದ್ರೆ ಸಾಕು. ನಾವು ಏನಾದರೂ ಇಡ್ಲಿ ದೋಸೆಗೆ ನೆನೆಸಿಲ್ಲ ಮಾಡಬೇಕು ಅಂತಂದರೆ, ನೆನೆಸೋಕ್ಕಾಗಲಿಲ್ಲ ಅಂದರೆ ಈ ಥರ ರಾತ್ರಿನೇ ನೆನೆಸ್ಬಿಟ್ಟು ನಾವು ಬೆಳಗ್ಗೆ ದೋಸೆ ಮಾಡ್ಬೋದು. ಇದು ಯಾವುದು ಹುದುಗ್ ಬರಬೇಕು ಅಂತ ಏನಿಲ್ಲ, ಹಾಗೆ ನಾವು ಮಾಡಿದ್ರು ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನಾನು ರಾತ್ರಿ ನೆನೆಸಿದ್ದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ನಾನು ರುಬ್ಕೋತೀನಿ. ಮತ್ತು 1 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಏಕೆಂದರೆ ಇದೆಲ್ಲ ಕಾಳುಗಳು ಹಾಕಿ ಮಾಡ್ತಾ ಇರೋದಲ್ವ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಗ್ಯಾಸ್ ಹೊಡೀಲಿ ಅಂತ ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೋಸ್ಕರ ಅಂತ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು 10 ಕಾಳಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ ಖಾರಕ್ಕೋಸ್ಕರ ಅಂತ. ಇದನ್ನು ರುಬ್ಕೊಂಡು ಬಂದಿದ್ದೀನಿ ನಾನೀಗ. ನೋಡಿ, ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಇದನ್ನು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಜೊತೆಗೆ ಒಂದು ಸ್ಪೂನ್, ಅರ್ಧ ಸ್ಪೂನಷ್ಟು ನಾನು ಧನಿಯಾ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಫಸ್ಟು ನಮ್ಮ ಪಾಪುಗೆ ಬೇಕು ಅಂತ ಅಂದ್ಬಿಟ್ಟು ಅರ್ಜೆಂಟ್ಗೆ ಪುಟಾಣಿ ದೋಸೆಗಳನ್ನ ಹಾಕ್ತಾಯಿದ್ದೀನಿ. ಲಂಚ್ ಬಾಕ್ಸಿಗೆ ಬೇಗ ರೆಡಿ ಆಗಬೇಕಲ್ಲ, ಹಾಗೋಸ್ಕರ. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ಪಾಪನೂ ಅಷ್ಟು ಇಷ್ಟಪಟ್ಟೆ ತಿಂದ್ಲು. ಮತ್ತು ಇದು ಎದೊಳೋದು ಸ್ವಲ್ಪ ನಿಧಾನ, ಸ್ವಲ್ಪ ಜೋಪಾನವಾಗಿ ಮಗ್ಚಬೇಕು ದೋಸೆ. ಕಿತ್ತೋಗೋಂಥ ಚಾನ್ಸ್ ತುಂಬ ಇರತ್ತಿದು, ಹಾಗಾಗಿ ನಿಧಾನಕ್ಕೆ ಬೇಯುತ್ತೆ ಇದು. ನಾವು ಸ್ಟಾರ್ಟಿಂಗಲ್ಲೇ ಸಣ್ಣ ಉರಿ ಇಟ್ಕೊಂಡೇ ಬೇಯಿಸ್ಬೇಕು. ಆಮೇಲಿಂದ ಬೇಕಾದ್ರೆ ಒಂಚೂರು ಇಟ್ಕೊಂಡ್ರೆ ನಡೆಯುತ್ತೆ.
ಎಲ್ಲರೂ ಇದನ್ನು 3 ದೋಸೆ ತಿನ್ನೋ ಅಂಥವ್ರಿದ್ರೆ ಒಂದೂವರೆ ದೋಸೆ ಅಥವಾ 2 ದೋಸೆಗೆ ಸಾಕು ಅಂತ ಅಂತಾರೆ. ಹಂಗೆ ಅಷ್ಟು ತಿಂದರೆ ಸಾಕಾಗತ್ತೆ, ಹೊಟ್ಟೆ ತುಂಬಿಡುತ್ತೆ ನಮಗೆ. ಎಲ್ಲ ಕಾಳುಗಳೆಲ್ಲ ಪ್ರೋಟೀನೇ ಅಲ್ವಾ, ಹಾಗಾಗಿ ದ್ವಿದಳ ಧಾನ್ಯಗಳು. ಮತ್ತು ಯಾವುದು ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಎಲ್ಲ ಸಿಪ್ಪೆ ಸಮೇತನೇ ಇರುತ್ತೆ ನೋಡಿ. ಆದಷ್ಟು ಫೈಬರ್ ಸಿಗತ್ತೆ. ಹುರುಳಿಕಾಳು ಅಂತೂ ತುಂಬಾ ಪ್ರೋಟೀನ್ ಎಲ್ಲ ತುಂಬ ಶಕ್ತಿ ಇದೆ ಹುರುಳಿಕಾಳಿಗೆ. ನೆಕ್ಸ್ಟ್ ಇವಾಗ ನಮಗೆ ದೋಸೆ ಹಾಕೋತಾ ಇದ್ದೀನಿ ನೋಡಿ. ಹಿಂಗೆ ತೆಳುಗೆ ದೋಸೆ ಹಾಕ್ಕೊಂಬಿಡ್ಬೋದು. ಯಾವುದೇ ಥರ ದಪ್ಪಕ್ಕೆ ಬರಬೇಕು ಅಂತ ಏನಿಲ್ಲ, ನಮಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ಹಂಗೆ ಬರುತ್ತೆ. ಮಾಮೂಲಿ ದೋಸೆ ಥರ ತೂತು ತೂತೇ ಬರುತ್ತೆ, ಮೃದುವಾಗೂ ಕೂಡ ಇರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ರುಚಿಗೋಸ್ಕರ ನಾವು ಟೊಮೆಟೊ ಹಾಕಿದ್ದೀವಿ, ಜೀರಿಗೆ ಹಾಕಿದ್ದೀವಿ, ಉಪ್ಪು ಹಾಕ್ಕೊಂಡಿದ್ದೀವಿ, ಒಂದೇ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ತಿನ್ನೋದಕ್ಕೂ ಅಷ್ಟೇ ನಮಗೇನು ಚಟ್ನಿ ಅದರ ಥರ ಎಲ್ಲ ಅವಶ್ಯಕತೆ ಬರಲ್ಲ. ಇದಕ್ಕೆ ಉಪ್ಪು, ಹುಳಿ, ಖಾರ ಎಲ್ಲ ಇರುತ್ತಲ್ಲ, ಹಾಗಾಗಿ ಏನು ಬೇಕಾಗಲ್ಲ. ನಾನು ಪಾಪಕ್ಕೆ ಫಸ್ಟು ಟಿಫಿನ್ ಬಾಕ್ಸ್ ರೆಡಿ ಮಾಡಿಬಿಡ್ತೀನಿ. ಫ್ರೂಟ್ಸು, ದೋಸೆ, ಮತ್ತು ಇದಕ್ಕೆ ತಿನ್ನೋಕ್ಕೆ ಅದಕ್ಕೋಸ್ಕರ ಒಂದೇ ಒಂಚೂರು ಚಟ್ನಿ ಹಾಕಿದ್ದೀನಿ. ಈ ದೋಸೆಗೆ ನಾವೇನು ವಿಶೇಷವಾಗಿ ಬೇಕು ಅಂತಿಲ್ಲ. ನಾನು ಅವತ್ತು ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ ಗೊಜ್ಜು ತೋರಿಸಿದ್ನಲ್ಲ, ಅದನ್ನೇ ಹಾಕ್ಕೊಟ್ಟಿದ್ದೀನಿ. ತುಂಬಾ ರುಚಿ ಇತ್ತು. ಈ ಗೊಜ್ಜು ಜೊತೆಗೆ ಈ ದೋಸೆ ತುಂಬಾ ಟೇಸ್ಟಿ ಅನಿಸುತ್ತೆ. ಅದು ಹುಳಿ ಹುಳಿ ಸಿಹಿ ಸಿಹಿ ಇರೋದ್ರಿಂದ ಈ ದೋಸೆ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.